ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ, ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ. ಭಾಗವತ ಜನಪ್ರಿಯ ಬಾಗಣ್ಣ ದಾಸಾರ್ಯ, ಭಾಗವತ ಜನಪ್ರಿಯ ಬಾಗಣ್ಣ ದಾಸಾರ್ಯ, ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ. ಭಾಗವತ ಜನಪ್ರಿಯ ಬಾಗಣ್ಣ ದಾಸಾರ್ಯ, ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ. ದ್ವಿಜಕುಲಾಬ್ದಿಗೆ ಪೂರ್ಣ ದ್ವಿಜರಾಜನೆಂದೆನಿಪ ವಿಜಯ ವಿಠಲ ದಾಸರೊಲುಮೆ ಪಾತ್ರ. ದ್ವಿಜಕುಲಾಬ್ದಿಗೆ ಪೂರ್ಣ ದ್ವಿಜರಾಜನೆಂದೆನಿಪ ವಿಜಯ ವಿಠಲ ದಾಸರೊಲುಮೆ ಪಾತ್ರ. ನಿಜ ಮನದಿ ನಿತ್ಯದಲ್ಲಿ ಭುಜಗಶಯನನ ಪಾದ, ನಿಜ ಮನದಿ ನಿತ್ಯದಲ್ಲಿ ಭುಜಗಶಯನನ ಪಾದ, ಭಜಿಪ ಭಾಗ್ಯದಿ ನಲಿವ ಸುಜನರೊಳಿಡು ಎಂದು, ಭಜಿಪ ಭಾಗ್ಯದಿ ನಲಿವ ಸುಜನರೊಳಿಡು ಎಂದು, ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ. ಭಾಗವತ ಜನಪ್ರಿಯ ಬಾಗಣ್ಣ ದಾಸಾರ್ಯ, ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ. ನೀನೀವೇ ಗತಿಯೆಂದು ದೀನರಿಗೆ ನಾನೆಂಬ ಹೀನಮತಿ ಕಳೆದು ಪವಮಾನ ಪಿತನ, ನೀನೀವೇ ಗತಿಯೆಂದು ದೀನರಿಗೆ ನಾನೆಂಬ ಹೀನಮತಿ ಕಳೆದು ಪವಮಾನ ಪಿತನ ಧ್ಯಾನಗೈಯುವ ದಿವ್ಯ ಜ್ಞಾನ ಮಾರ್ಗವ ತೋರಿ ಸಾನುರಾಗದಿ ಪೊರೆವ ದಾನಿದಯ ವಾರಿದಿಯೇ. ಧ್ಯಾನಗೈಯುವ ದಿವ್ಯ ಜ್ಞಾನ ಮಾರ್ಗವ ತೋರಿ ಸಾನುರಾಗದಿ ಪೊರೆವ ದಾನಿದಯ ವಾರಿಧಿಯೇ. ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ. ಭಾಗವತ ಜನಪ್ರಿಯ ಬಾಗಣ್ಣ ದಾಸಾರ್ಯ, ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ. ಮಂದ ಜನ ಸಂದೋಹ ಮಂದಾರು ತರು ವಿಜಿತ ಕಂದರ್ಪ ಕಾರುಣ್ಯ ಸಿಂಧು ಬಂದು, ಮಂದ ಜನ ಸಂದೋಹ ಮಂದಾರ ತರು ವಿಜಿತ ಕಂದರ್ಪ ಕಾರುಣ್ಯ ಸಿಂಧು ಬಂದು, ಕಂದನೆಂದರಿದೆನ್ನ ಕುಂದು ಎಣಿಸದೆ ಹೃದಯ ಮಂದಿರದಿ ಶ್ರೀ ಶ್ಯಾಮ ಸುಂದರನ ತೋರೆಂದು ಕಂದನಂದರಿದೆನ್ನ ಕುಂದು ಎಣಿಸದೆ. ಹೃದಯ ಮಂದಿರದಿ ಶ್ರೀ ಶ್ಯಾಮ ಸುಂದರನ ತೋರೆಂದು ಕಂದನೆಂದರಿದೆನ್ನ ಕುಂದು ಎಣಿಸದೆ. ಹೃದಯ ಮಂದಿರದಿ ಶ್ರೀ ಶ್ಯಾಮ ಸುಂದರನ ತೋರೆಂದು ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ. ಭಾಗವತ ಜನಪ್ರಿಯ ಬಾಗಣ್ಣ ದಾಸಾರ್ಯ ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ. ಬಾಗಿ ಬೇಡುವೆ ಪಿಡಿಯೋ ಬೇಗ ಕೈಯ.